ಬುಡ್ನೆ ಸಾಬ್ ಕಲಾದಗಿ ಸಹಕಾರದ ದೀಪ ಬೆಳಗಿಸಿದ ಸಾಧಕ. ಸಹಕಾರ ಚಳುವಳಿ ಎಂದರೆ ಸಹ ಪಂಥೀಯ ಚಳುವಳಿ. ಎಲ್ಲರಿಗಾಗಿ ಎಲ್ಲರೊಂದಿಗೆ ಈ ಚಳುವಳಿಯಲ್ಲಿ ಅಸಾಧಾರಣ ಸೇವೆಯ ಮೂಲಕ ಗುರುತಿಸಿಕೊಂಡಿರುವ ವ್ಯಕ್ತಿತ್ವವೆಂದರೆ ಬುಡ್ನೆ ಸಾಬ್ ಕಲಾದಗಿ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಕಲಾಲ್ಬಂಡಿ ಗ್ರಾಮದಲ್ಲಿ ಮುರ್ತುಜಾ ಸಾಬ್ ಮತ್ತು ಕಾದರ್ಬಿ ದಂಪತಿಗಳ ಎಂಟು ಜನ ಮಕ್ಕಳಲ್ಲಿ ಮೂರನೇ ಸುಪುತ್ರನಾಗಿ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜನಿಸಿದ ಬುಡ್ನೆ ಸಾಬ್ ಕಲಾದಗಿ ಅವರು ಗ್ರಾಮೀಣ ಬದುಕಿನ ಸಂಕಷ್ಟಗಳನ್ನು ಅರ್ಥ ಮಾಡಿಕೊಂಡವರು. ಸಹಕಾರ ಸಂಸ್ಥೆಗಳ ಮಹತ್ವವನ್ನ ಬಹುಮುಖ್ಯವಾಗಿ ಅರಿತುಕೊಂಡವರು. ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಗ್ರಾಮೀಣ ಅಭಿವೃದ್ಧಿಗೆ ತಮ್ಮ ಬದುಕನ್ನ ಅರ್ಪಿಸಿ ಜನರ ಆರ್ಥಿಕ ಸಬಲೀಕರಣಕ್ಕಾಗಿ ಹಲವಾರು ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಟ್ಟವರು. ಸಹಕಾರ ಸಂಘದ ಪುನರುಜ್ಜೀವನ ಬುಡ್ನೆ ಸಾಬ್ ಅವರ ನೇತೃತ್ವದಲ್ಲಿ ಹಲವು ಸಹಕಾರ ಸಂಘಗಳು ನವಚೈತನ್ಯ ಪಡೆದು ಕ್ರಿಯಾಶೀಲವಾಗಿವೆ. ಅವರು ಉಪಾಧ್ಯಕ್ಷರಾಗಿದ್ದ ಸರ್ವೋತ್ತಮ ಕುಷ್ಟಗಿ ತಾಲೂಕು ಒಕ್ಕೂಟತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಕುಷ್ಟಗಿ ನಿರ್ದೇಶಕರಾಗಿ ಎರಡು ಅವಧಿಗೆ ಉಪಾಧ್ಯಕ್ಷರಾಗಿ, ಕುಷ್ಟಗಿ ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾಗಿ, ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾ ಸಂಚಾಲಕರಾಗಿ, ನವ ಕರ್ನಾಟಕ ಸೈನ್ಯ ರಾಜ್ಯ ಕಾರ್ಯದರ್ಶಿಯಾಗಿ, ಬೆನಕನಾಳ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ, ಕಲಾದಗಿ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಕೃಷಿ ಪತ್ತಿನ ಸಹಕಾರ ಸಂಘ ಒಂದು ಕಾಲದಲ್ಲಿ ನಷ್ಟದಲ್ಲಿತ್ತು. ಆದರೆ ಅವರ ದೃಢ ನಿರ್ಣಯ, ಧೈರ್ಯ ಹಾಗೂ ಉತ್ಸಾಹದಿಂದಾಗಿ ಆ ಸಂಘ ಇಂದು ಲಾಭದ ಸ್ಥಿತಿಗೆ ತಲುಪಿದೆ. ಸಾವಿರಾರು ರೈತರು ಈ ಸಂಘದ ಮೂಲಕ ಸಾಲ ಪಡೆದು ತಮ್ಮ ಬದುಕನ್ನ ಸುಧಾರಿಸಿಕೊಂಡಿದ್ದಾರೆ. ಆಧುನಿಕ ತಂತ್ರಜ್ಞಾನ ಬಳಕೆ ಸಹಕಾರ ಸಂಘದ ಕಾರ್ಯ ಪದ್ಧತಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿ ರೈತರಿಗೆ ಡಿಜಿಟಲ್ ಬ್ಯಾಂಕಿಂಗ್, ಮೊಬೈಲ್ ಆಪ್ಗಳ ಮೂಲಕ ಸಾಲದ ಮಾಹಿತಿ, ಮಾರುಕಟ್ಟೆಯ ದರ, ರೈತಪರ ಯೋಜನೆಗಳ ಮಾಹಿತಿ ನೀಡುವ ಜವಾಬ್ದಾರಿ ಕೂಡ ಅವರು ಹೊತ್ತಿದ್ದಾರೆ. ಇದು ಗ್ರಾಮೀಣ ಜನತೆಗೆ ನೈಜ ಸಬಲೀಕರಣವನ್ನ ಒದಗಿಸಿದೆ. ಶ್ರದ್ಧಾ, ನಿಷ್ಠೆ ಮತ್ತು ಸಮಾಜಪರತೆಯ ಪ್ರತಿರೂಪ ಬುಡ್ನೆ ಸಾಬ್ ಕಲಾದಗಿ ಅವರು ಪದವೀಧರರಷ್ಟೇ ಅಲ್ಲ, ಅವರಲ್ಲಿ ಮಾನವೀಯತೆ ತುಂಬಿದ ನಾಯಕತ್ವವೂ ಇದೆ. ಸಹಕಾರ ಎಂದರೆ ಕೇವಲ ಹಣಕಾಸಿನ ವ್ಯವಹಾರವಲ್ಲ, ಅದು ಸಮುದಾಯದ ಉನ್ನತಿಗೆ ಹಾದಿ ಹಾಕುವುದು ಎಂಬ ಧೋರಣೆಯಲ್ಲಿ ಅವರು ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ.
ಸಮ್ಮಾನಗಳು ಮತ್ತು ಮಾನ್ಯತೆ. ಬುಡ್ನೆ ಸಾಬ್ ಅವರ ಸೇವೆಗೆ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಪ್ರತಿಷ್ಠಾನ ಟ್ರಸ್ಟ್ ಪ್ರಶಸ್ತಿ ಮತ್ತು ಕರ್ನಾಟಕ ಸರ್ಕಾರದಿಂದ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇನ್ನು ಹತ್ತು ಹಲವಾರು ಪ್ರಶಸ್ತಿಗಳನ್ನು ಪಡೆದು ಧೀಮಂತ ನಾಯಕ ಇವರು. ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಲಭಿಸಿದ್ದರೂ ಅವರು ಎಂದಿಗೂ ಪ್ರತಿಷ್ಠೆಗೆ ಓಡಿದವರಲ್ಲ. ಸೇವೆಯೇ ಸಾರ್ಥಕತೆ ಎಂಬ ಧ್ಯೇಯವಾಕ್ಯವನ್ನ ಅವರು ಜೀವನದಲ್ಲಿ ಅಳವಡಿಸಿಕೊಂಡವರು. ಬುಡ್ನೆ ಸಾಬ್ ಕಲಾದಗಿ ಅವರ ಸೇವೆ, ಸಮರ್ಪಣೆ ಮತ್ತು ದಿಟ್ಟ ನಾಯಕತ್ವ ಇಂದು ಇತರರಿಗೆ ಪ್ರೇರಣೆಯಾಗಿದೆ. ಸಹಕಾರ ಸಂಘಗಳು ಯಶಸ್ಸು ಪಡೆಯಬೇಕೆಂದರೆ ಅವರು ಮಾಡಿದಂತಹ ಶುದ್ಧ ಮನಸ್ಸಿನ ಸೇವೆಯ ಅವಶ್ಯಕತೆ ಇದೆ. ಈ ಉದಾತ್ತ ವ್ಯಕ್ತಿತ್ವಕ್ಕೆ ನಮ್ಮ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬುಡ್ನೆ ಸಾಬ್ ಕಲಾದಗಿ, ಕರ್ನಾಟಕ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಮಾಜಿ ಉಪಾಧ್ಯಕ್ಷರು, ಕುಷ್ಟಗಿ ತಾಲೂಕು ಒಕ್ಕಲುತನ ಪುಟ್ಟುವಳಿ ಮಾರಾಟ ಸಹಕಾರ ಸಂಘ.